ಶಸ್ತ್ರಚಿಕಿತ್ಸೆಯ ಮೂಲಕ ಗ್ಯಾಸ್ಟ್ರೋಸಿಸಿಸ್ ತೊಂದರೆಯಿಂದ ಜನನವಾದ ಹಸುಗೂಸನ್ನ ವೈದ್ಯರು ಗುಣಮುಖರಾಗಿಸಿದ ಅಪರೂಪದ ಘಟನೆಯೊಂದು ಬೀದರ್ ನಗರದಲ್ಲಿ ಜರುಗಿದೆ. ಎರಡು ವಾರದ ಹಿಂದೆ ಜನನವಾದ ನವಜಾತ ಶಿಶು ಗ್ಯಾಸ್ಟ್ರೋಸಿಸಿಸ್ ಎಂಬ ತೊಂದರೆ ಇರುವ ಹಿನ್ನೆಲೆ ಬೀದರ್ನ ದ್ವಾರಕಾ ಆಸ್ಪತ್ರೆಗೆ ದಾಖಲಾಗಿತ್ತು. ಹೊಟ್ಟೆ ಮೇಲಿನ ಚರ್ಮ ಸರಿಯಾಗಿ ಬೆಳೆಯದ ಅಪರೂಪ ಘಟನೆಯನ್ನ ಗಮನಿಸಿದ ದ್ವಾರಕಾ ಆಸ್ಪತ್ರೆಯ ವೈದ್ಯರು ವಿಶೇಷ ಮುತುವರ್ಜಿಯನ್ನ ವಹಿಸಿ ಕಲಬುರಗಿಯಿಂದ ತಜ್ಞರನ್ನ ಕರೆತಂದು ಶಸ್ತ್ರಚಿಕಿತ್ಸೆ ಮಾಡುವ ಮೂಲಕ ಸಾವು ಬದುಕಿನ ಮಧ್ಯೆ ಹೋರಾಡುತ್ತಿದ್ದ ಮಗುವನ್ನ ಬದುಕುಳಿಯುವಂತೆ ಮಾಡಿದ್ದಾರೆ. ಇನ್ನು ಈ ಯಶಸ್ವಿ ಶಸ್ತ್ರಚಿಕಿತ್ಸೆಯಲ್ಲಿ ಭಾಗಿಯಾದ ವೈದ್ಯ ವಿನೋದ್ ಗೊನ್ನಳ್ಳಿ ಅವರು ಉತ್ತರ ಕರ್ನಾಟಕ ಸುದ್ದಿವಾಹಿನಿಯೊಂದಿಗೆ ಮಾತನಾಡಿ, ಪಾಲಕರು ಗ್ಯಾಸ್ಟ್ರೋಸಿಸಿಸ್ ತೊಂದರೆಯಿಂದ ಜನನವಾದ ಮಗುವನ್ನ ನಮ್ಮ ಆಸ್ಪತ್ರೆಗೆ ಕರೆ ತಂದಿದ್ರು. ಈ ವೇಳೆ ಚಿಕ್ಕ ಮಕ್ಕಳ ತಜ್ಞರಾದ ಶರಣ ಗುಬ್ಬಿಯವರ ಸಹಾಯದಿಂದ ಶಸ್ತ್ರಚಿಕಿತ್ಸೆ ಮಾಡುವ ಮೂಲಕ ಮಗುವನ್ನ ಗುಣಮುಖರಾಗಿಸಿದ್ದೇವೆ ಎಂದರು.
ನಾರ್ಮಲ್ ಡೆಲಿವರಿ ಆಗಿತ್ತು. ಡೆಲಿವರಿ ಆದ ತಕ್ಷಣ ಈಗ ಪೀಡಿಯಾಟ್ರಿಷಿಯನ್ ಅಟೆಂಡ್ ಆಗಿ ಈಗ ನೋಡ್ಕೊಂಡು ಏನಾಗಿತ್ತು ಪ್ರಾಬ್ಲಮ್ ಅಂದರೆ ಅದು ಹೊಟ್ಟೆ ಮೇಲ್ಗಡೆಯಿಂದ ಚರ್ಮ ಅಂಶ ಬೆಳೆದಿರಲಿಲ್ಲ ಸರಿಯಾಗಿ. ಹಾಗಾಗಿ ಹೊಟ್ಟೆ ಒಳಗಡೆಯಿಂದ ಕರಳು, ಲಿವರು, ಕಿಡ್ನಿ ಇವೆಲ್ಲ ಹೊರಗಡೆ ಬಂದಿದ್ವು. ಅದಕ್ಕೋಸ್ಕರ ಎಮರ್ಜೆನ್ಸಿಯಲ್ಲಿ ಅಡ್ಮಿಟ್ ಮಾಡಿದ್ವಿ. ಅಡ್ಮಿಟ್ ಮಾಡಿದ ತಕ್ಷಣ ಇದು ಈ ಕಂಡೀಷನ್ಗೆ ಗ್ಯಾಸ್ಟ್ರೋಶೈಸಿಸ್ ಅಂತಾರೆ ಮೆಡಿಕಲ್ ಟರ್ಮ್ನಲ್ಲಿ. ಆ ಥರ ಡಯಾಗ್ನೋಸಿಸ್ ಮಾಡಿಬಿಟ್ಟು ಅಟೆಂಡರ್ ಹತ್ರ ಕೌನ್ಸಿಲಿಂಗ್ ಮಾಡಿದ್ವಿ. ಈ ಥರ ಪ್ರಾಬ್ಲಮ್ಮು ಉಳಿಯೋ ಚಾನ್ಸಸ್ ಕಡಿಮೆ ಇರುತ್ತೆ, ನೀವು ಏನಾರ ಸಪೋರ್ಟ್ ಕೊಟ್ಟರೆ ನಾವು ಪ್ರಯತ್ನ ಮಾಡಿ ನೋಡ್ಬೋದು. ಇದರಲ್ಲಿ ನಾನು ಇನಿಷಿಯಲ್ ಅದು ಹೇಳಿದ್ದವ್ರಿಗೆ ನಾನು ಅಶ್ಯೂರೆನ್ಸ್ ಕೊಡೋಕ್ಕಾಗಲ್ಲ, ಈ ಥರ ಕೇಸಸ್ ಉಳಿಯಂಗಿಲ್ಲ, ಸೊ ಪ್ರಯತ್ನ ಮಾಡಿ ನೋಡೋಣ ಅಂತ ಹೇಳಿದ್ಮೇಲೆ ಅವರು ಅಟೆಂಡರ್ ಇಲ್ಲ ಸರ್ ನಾವು ಮಾಡೋಣ ಅಂತ ಅವರು ಸಪೋರ್ಟ್ ಕೊಟ್ಟಿದ್ದರು. ಆಮೇಲೆ ಡಾಕ್ಟರ್ ಶರಣ್ ಗುಬ್ಬಿ ಅಂತ ಇವರು ಸಣ್ಣ ಮಕ್ಕಳದು ಸರ್ಜನ್ ಸ್ಪೆಷಲಿಸ್ಟು, ಅವರಿಗೆ ಮತ್ತೆ ಮಾತಾಡಿಸಿ ಅವ್ರಿಗೆ ಕರ್ಕರ್ಸ್ಬಿಟ್ಟು ಫುಲ್ ಟೀಮಾಗಿ ಮತ್ತು ಸರ್ಜರಿ ಮಾಡಿದ್ವಿ. ಸರ್ಜರಿ ಮಾಡಿ ಅದು ಏನು ಹೊರಗಡೆ ಏನು ಬಂದಿದ್ವಲ್ಲ ಎಲ್ಲ ಒಳಗಡೆ ಹಾಕಿಬಿಟ್ಟು ಒಂದು ಸೂಚನೆ ಮಾಡಿಬಿಡ್ತಾರೆ. ಮಾಡಿಬಿಟ್ಟು ನೆಕ್ಸ್ಟ್ over ten to eleven days ಮಗುಗೆ ನಾವು ಫ್ಲೂಯಿಡು, ಗ್ಲೂಕೋಸು ಮತ್ತು ಹಾಲಲ್ಲಿ ಏನಿರುತ್ತೆ ಪ್ರೋಟೀನ್ ಅಂಶ ಅವೆಲ್ಲ ಹೊರಗಡೆಯಿಂದ ಕೊಡ್ತೀವಿ, ಸೊ that support ಬರಲಿ ಅಂತ. ಅದೆಲ್ಲ ಕೊಟ್ಟಾದಮೇಲೆ ಕರಳು ಯಾವಾಗ ಕೆಲಸ ಸ್ಟಾರ್ಟ್ ಮಾಡೋ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೋ ಆವಾಗ ಮತ್ತೆ ಹಾಲು ಶುರು ಮಾಡಿದ್ವಿ. ಸ್ಲೋ ಆಗಿ ಹಾಲು ಫುಲ್ ಮಾಡಿಬಿಟ್ಟು ಆಮೇಲೆ ಮದರ್ ಹತ್ರ ಫೀಡ್ ಮಾಡಿಸ್ಬಿಟ್ಟು ಅವ್ರಿಗೆ ಕೊಟ್ಟಿದ್ವಿ. ಇದು ಯೂಶಲಿ ಈ ಥರ ಕೇಸಸ್ ಉಳಿಯಂಗಿಲ್ಲ. ಅದೇ ಹೇಳ್ತೀನಿ ಸ್ಟಾರ್ಟಿಂಗ್ ಅದೇ ಹೇಳಿದೆ ನಿಮಗೆ, ಈ ಥರ ಕೇಸಸ್ ಯೂಶಲಿ ಉಳಿಯಂಗಿಲ್ಲ. ಸೊ ಫಸ್ಟ್ ಟರ್ಮಿನಾಲಜಿ ಅಟೆಂಡರ್ಗೆ ಹೇಳಿದ್ದು ಅದೇ ಸೇಮ್, ಇದು ತುಂಬ ರೇರ್ ಕೇಸಸ್ಸು, ಇದು ಉಳಿಯೋ ಚಾನ್ಸಸ್ ಕಮ್ಮಿ ಇರುತ್ತೆ. ಬಟ್ ಇವನ್ ನಾವು ಟ್ರೈ ಮಾಡಿದ್ರು ನಮಗೆ ಮಿನಿಮಮ್ ಒಂದು ತ್ರೀ ವೀಕ್ಸ್ರ ಬೇಕಂತ ಹೇಳ್ತೀವಿ. ಸೊ ಹಂಗಾಗಿ ಅವ್ರು ಸಪೋರ್ಟ್ ಮಾಡಿದ್ಮೇಲೆ ನಾವು ತೊಗೊಂಡ್ವಿ. ಯಾಕಂದರೆ ಯಾವುದೇ ಪೇರೆಂಟ್ಸ್ಗೆ ಸಪೋಸ್ ನೀವು ಆಪ್ರೇಷನ್ ಮಾಡಿದ್ರಿ ಹತ್ತು ಹನ್ನೆರಡು ದಿನ ಹಾಲೇ ಕೊಡತ್ತಿಲ್ಲ ಅಂದರೆ ಆಬ್ವಿಯಸ್ಲಿ ಅವ್ರಿಗೆ ತಲೆಗೆ ಬರುತ್ತೆ, ಈಗ ಏನಪ್ಪ ಇದ್ರಲ್ಲಿ ಮಾಡಿ ಏನು ಯೂಸ್ ಅಂತ ಹಂಗಿರುತ್ತೆ.
ನಿಮ್ಮ ಹೆಸರು ಸರ್?
ಬಟ್ ಪೇರೆಂಟ್ಸು ಸಪೋರ್ಟ್ ಮಾಡಿದರು.
ನಿಮ್ಮ ಹೆಸರು ಸರ್?
ಡಾಕ್ಟರ್ ವಿನೋದ್ ಗೋರ್ನಾಳೆ ಅಂತ.